ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯಕ್ಕೆ ಸತ್ಯ ಗೊತ್ತಾಗೋ ದಿನ ಬಂದೇ ಬಿಡ್ತು. ಹಾಗಿದ್ರೆ ಆಗಿದ್ದೇನು ಆಗ್ತಿರೋದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತುಂಬ ಪ್ಲ್ಯಾನ್ಡ್ ಆಗಿ ಶ್ರೇಷ್ಠನ ಹಿತ ಮತ್ತು ಪೂಜಾ ತಾವಿರೋ ಕಡೆಗೆ ಸುಂದರಿ ಹತ್ರ ಕರೆಸ್ಕೊಂಡಿದ್ದಾರೆ. ಈ ಕಡೆ ಶ್ರೇಷ್ಠಾಗೆ ಇದು ಯಾರು ಅನ್ನೋದು ಗೊತ್ತಾಗದೆ ಅವ್ರ ಅವರ ಕೆಡ್ಡಕ್ಕೆ ಬಿದ್ದಿದ್ದಾಗಿದೆ. ಈ ಕಡೆ ಭಾಗ್ಯ ಬರೋದು ತಡ ಆಗ್ತದೆ ಅಂತ ಗೊತ್ತಾಗ್ತಿದ್ದಾಗೆ ಯಾವಾಗ ಇಲ್ಲಿ ಶ್ರೇಷ್ಠ ತಿನ್ನೋಕ್ಕೂ ಮತ್ತು ಕುಡಿಯೋಕ್ಕೂ ಕೊಡ್ತಾರೆ ಅಂತ ಹೇಳಿ ಏನೂ ಕೂಡ ಕೊಡದೆ ಈ ರೀತಿ ನಡ್ಕೋತಿದಾರಲ್ಲ ಅಂತ ಹೇಳ್ತಿದ್ದಾಗೆ ಇಲ್ಲಿ ಬೇವಿನ ರಸನ ಕೊಟ್ಟು ಕುಡಿಯೋದಕ್ಕೆ ಹೇಳ್ತಾರೆ. ಇಲ್ಲಿ ಶ್ರೇಷ್ಠ ಕುಡಿಯಲ್ಲ ಕುಡಿಯಲ್ಲ ಅಂತ ಹೇಳಿದ್ರು ಕೂಡ ಹಿಂಸೆ ಮಾಡಿ ಕುಡಿಸ್ತಿದ್ದಾರೆ. ನಂತರ ಏನಿದು ಕುಡಿಯೋ ಕೊಡ್ತೀನಿ ಅಂತ ಹೇಳಿ ಈ ರೀತಿ ಬೇವಿನ ರಸ ಕೊಟ್ಟಿದ್ರಲ್ಲ ಅಂದಾಗ ಇನ್ನೂ ಕೂಡ ತಿನ್ನೋಕಿದೆ ಅಲ್ವಾ ಅಂತ ಹೇಳ್ತಿದ್ರೆ, ಹಾಗಿದ್ರೆ ತಿನ್ನೋಕೆ ಏನು ಕೊಡ್ತೀರಾ ಅಂತಿದ್ದಾಗೆ ಪೂಜಾ ಕೈಯಲ್ಲಿ ಎರಡು ಕೈಯಲ್ಲೂ ಬೇವಿನ ಸೊಪ್ಪಿರತ್ತೆ. ಅದನ್ನ ನೋಡಿದ್ದೆ ಇದನ್ನು ತಿನ್ಬೇಕಾ ಅಂತ ಹೇಳ್ತಿದ್ರೆ, ನೋಡು ಶ್ರೇಷ್ಠ, ದುಷ್ಟಶಕ್ತಿಗಳ ನಿವಾರಣೆಗೆ ಬೇವಿನ ಸೊಪ್ಪಿಗಿಂತ ಮತ್ತೊಂದು ಮಾರಕ ಶಕ್ತಿ ಮತ್ತೊಂದಿಲ್ಲ. ಅದು ಹೋಗ್ಲಾಡಿಸ್ಬೇಕು ಅಂದರೆ ನಿನ್ನ ದೇಹದಲ್ಲಿ ಮತ್ತು ಮನಸ್ಸಿನಲ್ಲಿ ಎರಡು ಕಡೆ ಕೂಡ ದುಷ್ಟಶಕ್ತಿ ಆವರಿಸ್ಕೊಂಡಿದೆ, ಅದನ್ನು ತೊಲಗಿ ಹೋಗಿಸ್ಬೇಕು ಅಂದರೆ ಈ ಬೇವಿನ ಸೊಪ್ಪು ತುಂಬಾ ಮುಖ್ಯ ಆಗತ್ತೆ. ಅದಿಲ್ಲ ಅಂದರೆ ನಿನ್ನ ಸಮಸ್ಯೆ ಪರಿಹಾರ ಆಗೋದಿಲ್ಲ ಅಂತ ಹೇಳ್ತಾರೆ. ಆ ಕಡೆ ಭಾಗ್ಯ ಅಜ್ಜಿ ಮನೇಲಿ ಕಾಫಿ ಕೊಟ್ಟಿದ್ದಾರೆ, ಕಾಫಿ ಕುಡಿತಿದ್ದಾರೆ. ಜೊತೆಗೆ ಅಜ್ಜಿ ಶ್ರೇಷ್ಠ ಗೊತ್ತಂತ ಇವ್ರಿಗೆ ಅಂತ ಹೇಳ್ತಾರೆ. ಜೊತೆಗೆ ಆ ಶ್ರೇಷ್ಠ ಅಂತ ಹುಡುಗಿ ಸವಾಸ ಮಾಡಬೇಡಮ್ಮ, ಅಂಥವ್ರನ್ನ ಎಲ್ಲಿಟ್ಟಿರ್ಬೇಕು ಅಲ್ಲೇ ಇಟ್ಟಿರಬೇಕು ಅಂತ ಹೇಳ್ತಾರೆ ಅಜ್ಜಿ. ಅಂಥದ್ದು ಏನು ಮಾಡಿದ್ರು ಅಂತ ಭಾಗ್ಯ ಕೇಳಿದಕ್ಕೆ, ನಾವು ಎಲ್ಲಿಂದ ಅವಳಿಗೆ ಮನೆ ಕೊಟ್ಬಿಟ್ವಿ ಲೀಸ್ಗೆ ಅಂತ ಅನ್ನಿಸ್ತದೆ. ಒಂದಿಲ್ಲೊಂದಲ್ಲ ಒಂದಲ್ಲ ಒಂದಿನ ಒಂದೊಂದು ರೀತಿ ನಡ್ಕೋತಿರ್ತಾಳೆ. ಜೊತೆಗೆ ಆ ಒಂದು ಡಾಕ್ಯುಮೆಂಟ್ನ ಇಟ್ಕೊಂಡೆ ಹೆದರಿಸ್ತಿದ್ದಾಳೆ, ಮನೇಲಿರೋದು ಬೇಡ ಅಂತ ಹೇಳಿದ್ರು. ಜೊತೆಗೆ ಮದುವೆ ಆಗಿದ್ದೀನಿ ಅಂತ ಸುಳ್ಳು ಹೇಳಿ ಮನೆ ತಗೊಂಡ್ಲು. ಆ ನಂತರ ಮದುವೆ ಆಗಿಲ್ಲ ಅಂತ ಗೊತ್ತಾಯಿತು. ಮದುವೆ ಆಗೋ ಹುಡುಗ ಆಗಾಗ್ಗೆ ಮನೆಗೆ ಬರ್ತಿರ್ತಾನೆ. ಕೆಲವೊಮ್ಮೆ ಅವಳಿಂದ ತೊಂದರೆ ಆಗುತ್ತೆ, ಮತ್ತೆ ಕೆಲವೊಮ್ಮೆ ಅವ್ರ ಮನೆಗೆ ಬರ್ತಾರಲ್ವ ಅವ್ರುಗಳಿಂದ ತುಂಬಾ ತೊಂದರೆ ಆಗ್ತದೆ ಅಂತ ಹೇಳ್ತಿದ್ದಾರೆ ಅಜ್ಜಿ ತಾತ. ಇದರಿಂದ ಹಬ್ಬ ಇವ್ರಿಗೆ ಎಷ್ಟು ವಯಸ್ಸಾಗಿದೆ, ಇವ್ರ ಹತ್ರ ಕೂಡ ಅದೇ ರೀತಿ ನಡ್ಕೋತಾರೆ ಶ್ರೇಷ್ಠ. ಅವ್ರ ಅಪ್ಪ ಅಮ್ಮಂಗಿಂತ ಜಾಸ್ತಿ ವಯಸ್ಸಾಗಿದೆ, ಇಂಥವಳಿಂದ ನನ್ನ ಗಂಡನ ನಾನು ದೂರ ಇರೋದೇ ಒಳ್ಳೇದಾಯ್ತಪ್ಪ ಅಂತ ಅಂದ್ಕೊಂಡು ಭಾಗ್ಯ ಯೋಚನೆ ಮಾಡ್ತಾರೆ. ತದನಂತರ ಏನೋ ಯೋಚನೆ ಮಾಡ್ತಿರ್ತಾರೆ. ಏನಮ್ಮ ಯೋಚನೆ ಮಾಡ್ತಿದ್ಯಾ ಅಂತ ಕೇಳಿದ್ದಕ್ಕೆ ಅದು ಏನಿಲ್ಲ, ಎಲ್ಲೋ ಹೋಗ್ಬೇಕಿತ್ತಲ್ವ ಅದ್ರ ಬಗ್ಗೆನೇ ಯೋಚನೆ ಮಾಡ್ತದೆ, ತಡ ಆಗ್ತದೆ, ನಾನು ಹೊರಡ್ತೀನಿ ಅಂತ ಹೇಳ್ತಾರೆ. ಸರಿ ಆಯ್ತಮ್ಮ, ಇದು ನಿನ್ನ ಮನೆ ಅಂತ ಅಂದ್ಕೊಂಡು ಆಗಾಗ್ಗೆ ಬರ್ತಿರ್ಬೇಕು ಆಯ್ತಾ ಅಂತ ಅಜ್ಜಿ ತಾತ ಹೇಳ್ತಾರೆ. ನಂತರ ಆಶೀರ್ವಾದ ತಗೊಂಡು ಭಾಗ್ಯ ಮತ್ತು ಆಟೋ ಡ್ರೈವರ್ ಅಲ್ಲಿಂದ ಹೊರಡ್ತಿದ್ದಾಗೆ ಈ ಕಡೆ ಶ್ರೇಷ್ಠ ಏನು ಈ ಬೇವಿನ ಸೊಪ್ಪಿಂದ ನಾನು ಹೊಡಿತೀರಾ ಅಂತ ತಪ್ಪಿಸ್ಕೊಂಡು ಹೋಗ್ತು ಓಡ್ತಾ ಇದ್ರೆ ಈ ಕಡೆ ಸುಂದ್ರಿ ಶ್ರೇಷ್ಠನ ಇಟ್ಕೋತಾರೆ. ಏನು ಈ ಕಡೆ ಹಿತ ತನ್ನ ಅಸಿಸ್ಟೆಂಟ್ ಪೂಜಾಗೆ ಬೇವಿನ ಸೊಪ್ಪಿಂದ ಬಾರಿಸಿ ಅಂತಿದ್ದಾಗೆ ಇಲ್ಲಿ ಬಾರಿಸೋಕೆ ಶುರು ಮಾಡಿಬಿಡ್ತಾರೆ. ಈ ನೋವನ್ನು ತಡೆದುಕೊಳ್ಳೋ ಶಕ್ತಿ ಇರಲೇಬೇಕಾಗತ್ತೆ. ಒಂದು ಒಳ್ಳೇದಾಗಬೇಕು ಅಂದರೆ ಅವರು ಈ ನೋವುಗಳನ್ನು ತಡ್ಕೊಳ್ಳೇಬೇಕಾಗತ್ತೆ ಅಂತ ಹಿತ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠದಿಂದ ಯಾವುದೇ ನೋವು ತಡ್ಕೊಳ್ಳೋಕೆ ಆಗ್ತಿಲ್ಲ, ಕಿರ್ಚ್ತಿದ್ದಾರೆ.
ಇಲ್ಲಿ ಶ್ರೇಷ್ಠನ ಕಂಟ್ರೋಲ್ ಮಾಡೋದು ಒಬ್ರಿಗೆ ಕಷ್ಟ ಆಗ್ತದೆ, ಸುಂದ್ರಿ ಅವ್ರಿಗೆ. ಅದಕ್ಕೆ ನನಗೆ ಕಷ್ಟ ಆಗ್ತದೆ ಒಬ್ಳೇ ಇಟ್ಕೊಳ್ಳೋದು ಅಂತದ್ದಾಗೆ ಈ ಕಡೆ ಹಗ್ಗ ತಂದದ್ದೆ ಶ್ರೇಷ್ಠನ ಕಟ್ ಹಾಕ್ಬಿಡ್ತಾರೆ. ಈ ಕಡೆ ಏನು ಮಾಡ್ತಿದ್ರ ನೀವು? ನಾನು ಒಮ್ಮೆ ಗಂಟು ಬಿಚ್ಕೊಳ್ಳಿ, ನಿಮ್ಗೆಲ್ರಿಗೂ ಕೂಡ ಗ್ರಹಚಾರ ಬಿಡಿಸ್ತೀನಿ. ಏನು ಸುಂದ್ರಿ, ನನಗೆ ಇಲ್ಲಿ ದೋಷ ಪರಿಹಾರ ಮಾಡ್ತೀನಿ ಅಂತ ಕರ್ಕೊಂಡು ಬಂದು ಏನು ಮಾಡ್ತಿದ್ದಾರೆ ಇವರೆಲ್ಲ ಅಂತ ಸಿಟ್ಟಾಗ್ತಾ ಇದ್ರೆ, ಈ ಕಡೆ ದೆವ್ವ ಬಂದಿರೋರಾಗೆ ನನಗೇನು ದೆವ್ವ ಬಂದಿದೆಯಾ ಅವ್ರು ಹೊಡಿಯೋದಕ್ಕೆ ಇದರಲ್ಲಿ ಅಂತ ಶ್ರೇಷ್ಠ ಕೇಳ್ತಿದ್ರೆ, ಹೌದು ನಿನ್ನ ಮೈ ಮೇಲೆ ದೆವ್ವ ಬಂದಿದೆ, ದುಷ್ಟಶಕ್ತಿಯ ದೆವ್ವ ಬಂದಿದೆ, ಅಹಂಕಾರ ಮತ್ತು ಕಪಟ ಎಲ್ಲವೂ ಕೂಡ ಮನೆ ಮಾಡಿದ ಅಹಂಕಾರ ಎಲ್ಲ ಇದೆ, ಮದ ಮತ್ಸರ ಅದು ಎಲ್ಲ ದುಷ್ಟ ಕೇಡುಗಾಲನ ತೊಲಗಿಸ್ಬೇಕಾಗಿದೆ, ಕೇಡುಗಾಲದ ದೆವ್ವ ನಿನ್ನ ಮೈಯೊಳಗೆ ಮೆಟ್ಕೊಂಡಿದೆ, ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ ಈ ಕಡೆ ಹಿತ. ನಂತರ ಅದು ಎಲ್ಲವನ್ನ ಕೂಡ ಹೋಗ್ಲಾಡಿಸ್ಬೇಕು ಅಂದರೆ ಈ ಸೊಪ್ಪಲ್ಲಿ ಹೊಡಿಲೇಬೇಕು ಅಂತ ಹೊಡಿತಾ ಇದ್ರೆ, ಏನಿದು ಈ ರೀತಿಯೆಲ್ಲ ನನ್ನ ಸೊಸೆ ಮುದುಗ್ ಹೊಡಿತಿದ್ರಲ್ಲ ಅಂತ ಹೇಳ್ತಿದ್ರೆ, ನಿನ್ಗಾರು ಅರ್ಥ ಆಯ್ತಲ್ಲ ಸುಂದ್ರಿ ನನ್ನ ಕಷ್ಟ ಅಂತ ಶ್ರೇಷ್ಠ ಹೇಳ್ತಿದ್ರೆ, ನನ್ನ ಸುಂದ್ರಿಗೆ ಈ ರೀತಿ ಹೊಡೆಯೋದ, ಈ ರೀತಿ ಹೊಡೆದ್ರೆ ಕೇಡ್ಗಾಲದ ದೆವ್ವ ಹೋಗುತ್ತಾ, ನನ್ನ ಕೂಡ ಸೇರಿಸ್ಕೊಳ್ಳಿ ನಿಮ್ಮ ಜೊತೆ, ನಾನು ಕೂಡ ಸೇರ್ಕೊಂಡು ಹೊಡಿತೀನಿ, ಆಗ ನೋಡಿ ಕೇಡ್ಗಾಲದ ದೆವ್ವ ಹೇಗೆ ಹೋಗುತ್ತೆ ಅಂತಿದ್ದಾಗ ಏನು ಮಾಡ್ತಿದ್ರ ಇವರಿಬ್ರು ಸಾಲದು ಅಂತ ಈಗ ನೀನು ಬೇರೆನಾ, ನಾನೇನಾದರೂ ಹಗ್ಗ ಬಿಡಿಸ್ಕೊಂಡೆ ನಿಮ್ಮೆಲ್ಲರನ್ನು ಸಾಯಿಸ್ಬಿಡ್ತೀನಿ ಅಷ್ಟೇ ಅಂತ ಹೇಳ್ತಿದ್ರೆ, ಇರು ಸೊಸೆ ಮದ್ದು ಎಲ್ಲ ನಿನ್ನೂ ಒಳ್ಳೇದಕ್ಕೋಸ್ಕರನೇ ಅಲ್ವಾ ಅಂತ ಹೇಳಿದ್ದೆ ಗುರುಗಳೇ, ನನಗೂ ಕೂಡ ಶಕ್ತಿನ ದಯ ಪಾಲಿಸಿ, ನಾನು ಕೂಡ ದುಷ್ಟ ದ ಶಕ್ತಿ ಕೇಡುಗಾಲದ ದೆವ್ವನ ಹೊರಗಡೆ ಓಡಿಸ್ತೀನಿ ಅಂತ ಸುಂದ್ರಿ ಹೇಳ್ತಿದ್ದಾಗೆ ಆನೆ ಬಲ ಬರಲಿ ಅಂತ ಹೇಳಿದ್ದೆ ಹಿತ. ಮೂವರು ಕೂಡ ಸೇರ್ಕೊಂಡಿದ್ದೆ ಶ್ರೇಷ್ಠಗೆ ಹಿಗ್ಗಾಮುಗ್ಗ ಬಾರಿಸ್ತಿದ್ದಾರೆ. ನಂತರ ಈ ಕಡೆ ಎರ್ರಾ ಬೇರೆ ಶ್ರೇಷ್ಠಗೆ ಬಾರಿಸ್ತಿದ್ದಾರೆ. ಇಲ್ಲಿ ಶ್ರೇಷ್ಠಗೆ ಮಂತ್ರ ಹೇಳು ಮಂತ್ರ ಹೇಳು ಅಂತಿದ್ರು ಕೂಡ ಶ್ರೇಷ್ಠ ಮಂತ್ರ ಹೇಳೋದಕ್ಕೆ ಮುಂದಾಗ್ತಿಲ್ಲ. ಈ ದುಷ್ಟಶಕ್ತಿ ಇನ್ನೂ ಕೂಡ ಮಂತ್ರ ಹೇಳ್ತಾನೆ ಇಲ್ಲ ಅಂತ ಅನ್ಕೊಂಡಿದ್ದೆ, ಮತ್ತೆ ಎರ್ರಾ ಬೇರೆ ಬಾರಿಸ್ತಿದ್ದಾರೆ. ಅಷ್ಟರಲ್ಲಿ ಯಾವ ಮಂತ್ರ ಹೇಳಬೇಕು ಏನು ಅಂತಿದ್ದಾರೆ. Because ಇಲ್ಲಿ ಸುಂದ್ರಿ ಮಂತ್ರ ಹೇಳ್ಬಿಡು ಶ್ರೇಷ್ಠ, ಇಲ್ಲಾಂದ್ರೆ ಬಾರಿಸ್ತಾನೆ ಇರ್ತಾರೆ ಅಂದಾಗ ಇಲ್ಲಿ ಏನೋ ಆಗ್ತದೆ, ಖಂಡಿತ ಗೋಲ್ಮಾಲ್ ಆಗ್ತದೆ. ಈ ಸುಂದ್ರಿ ಯಾರೋ ಫೇಕ್ ಅವ್ರ ಹತ್ರ ಕರ್ಕೊಂಡು ಬಂದಿದ್ದಾರೆ, ಈ ಮನೆಗೆ ಹೋದ್ಮೇಲೆ ಇವಳು ಮಾಡ್ತೀನಿ, ಮೊದಲು ಗಂಟು ಬಿಚ್ಚಿಸ್ಕೊಳ್ಳಿ ಅಂತ ಅನ್ಕೊಂಡಿದ್ದೆ. ಯಾವ ಮಂತ್ರ ಹೇಳಬೇಕು ಅಂತ ಶ್ರೇಷ್ಠ ಕೇಳ್ತಿದ್ದಾಗೆ ಚುಯಿಂಗ್ ಪಾಂಗ್ ಚುಯಿ ಅಂತ ಯಾವುದೋ ಒಂದು ಮಂತ್ರ ಹೇಳ್ತಾರೆ. ಶ್ರೇಷ್ಠ ಕೂಡ ಅದನ್ನ ಹೇಳಿದ್ರು ಕೂಡ ಮತ್ತೆ ಬಾರಿಸ್ತಿದ್ದಾರೆ. ಯಾಕಿದು ಹೇಳಿದ್ಮೇಲೂ ಕೂಡ ಯಾಕೆ ಹೊಡಿತಿದ್ದಾರ ಅಂತ ಶ್ರೇಷ್ಠ ಕೇಳ್ತಿದ್ರೆ, ಈ ಕಡೆ ಜ್ವರ ನಿಂತ ಮೇಲೂ ಕೂಡ ಎರಡು ದಿನ ಔಷಧಿ ತಗೋತೀವಿ ಅಲ್ವಾ, ಅದೇ ರೀತಿ ಇದು ಕೂಡ ಅಂತ ಹೇಳಿ ಹಿಕ್ಕಾಮುಗ್ಗ ಬಾರಿಸ್ತಿದ್ದಾರೆ. ಫೈನಲಿ ಭಾಗ್ಯ ಆಟೋದಲ್ಲಿ ಆ ಜಾಗಕ್ಕೆ ಬಂದೇ ಬಿಟ್ರು. ಬರ್ತದ್ದಾಗೆ ಕುಸುಮರು ಕಾಲ್ ಮಾಡ್ತಾರೆ, ಎಲ್ಲಿದ್ಯಾ ಭಾಗ್ಯ, ನಿನ್ನ ತಂಗಿ ಪೂಜಾ ಸಿಕ್ಕದ್ಲಾ ಅಂತ. ಇಲ್ಲ ಆತ, ಈಗ ತಾನೇ ಬಂದಿದ್ದೀನಿ, ಅವಳೇ ಹುಡುಕ್ತಿದ್ದೀನಿ ಅಂದಾಗ ಒಮ್ಮೆ ಅವಳು ಸಿಕ್ಕಿದೆ ಕರ್ಕೊಂಡು ಬಾ ನನ್ನ ಹತ್ರ ಅಂತ ಹೇಳಿ ಕುಸುಮರು ಹೇಳ್ತಿದ್ದಾರೆ. ನಂತರ ಈ ಕಡೆ ಭಾಗ್ಯ ಹುಡ್ಕೊಂಡು ಬರ್ತಿದ್ರೆ ಈ ಕಡೆ ಹೊಡಿತಿರ್ತಕ್ಕಂಥ ಸುಂದ್ರಿ ಫೈನಲಿ ಭಾಗ್ಯ ಬರೋದನ್ನ ಗಮನಿಸೇ ಬಿಡ್ತಾರೆ. ತಕ್ಷಣ ಶ್ರೇಷ್ಠ ಗಂಟನ್ನ ಬಿಡ್ಸೋಕೆ ಮುಂದಾಗ್ತಿದ್ದಾರೆ. ಯಾಕೆ ಏನು ಅಂತಿದ್ರೆ, ಅಯ್ಯೋ ಎಲ್ಲ ಕೆಲಸ ಕೂಡ ಮುಗ್ದಿದ್ದಾಯ್ತು, ಈಗ ಶುರುವಾಗುತ್ತೆ ಚಾಪ್ಟರ್ ಟೂ, ಬಂಧಗಳಿಂದ ಮುಕ್ತ ಆಗೋ ಸಮಯ ಬಂದಿದ್ದಾಯಿತು ಅಂತ ಕಣ್ಸನ್ನೆ ಮಾಡಿ ಹೇಳ್ತಿದ್ದಾಗೆ ಭಾಗ್ಯ ಬಂದಿರೋ ವಿಷಯನ ತಿಳಿಸ್ತಾರೆ. ಈ ಕಡೆ ಹಿತ ಮತ್ತೆ ಪೂಜಾ ಇಬ್ರು ಕೂಡ ಭಾಗ್ಯನ ನೋಡಿದ್ದು, ಮೈ ಗಾಡ್ ಅಕ್ಕ ಬಂದೇ ಬಿಟ್ರು, ಖಂಡಿತ ಈಗ ಇದನ್ನ ನೋಡಿದ್ರೆ ಮುಗೀತು ಕತೆ ಅನ್ಕೊಂಡಿದ್ದೆ, ಗಂಡನ ಬಿಡಿಸಿ ನಾನು ಸ್ವಲ್ಪ ಧ್ಯಾನ ಮಾಡೋ ಸಮಯ ಬಂದಿದ್ದಾಗಿದೆ ಅಂತ ಸುಂದ್ರಿ ಹೇಳಿ ಇಲ್ಲಿ ಬಂಧ ಬಿಗಿಯಾಗುವ ಸಮಯ ಬಂದಿದ್ದಾಯ್ತು ಅಂತ ಹಿತ ಕೂಡ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ಶ್ರೇಷ್ಠಗೆ ಏನೂ ಕೂಡ ಅರ್ಥ ಆಗ್ತಿಲ್ಲ, because ಸುಂದ್ರಿ ಅಲ್ಲಿಂದ ಎಸ್ಕೇಪ್ ಆಗ್ತಿದ್ದಾರೆ. ಸುಂದ್ರಿ ಇಲ್ಲದೆ ಬಾ ಸುಂದ್ರಿ ಇದ್ರೆ ಖಂಡಿತ ಭಾಗ್ಯಗೆ ಸತ್ಯ ಗೊತ್ತಾಗುತ್ತೆ, ಸುಂದ್ರಿ ಕಳ್ಳಿ ಅಂತಕ್ಕಂಥ ಸತ್ಯ. ಹಾಗಾಗಿ ವಿಷಯ ಬೇರೆ ಕಡೆ ಹೋಗ್ಬೋದು ಅನ್ನೋ ಕಾರಣಕ್ಕೆ ಸುಂದ್ರಿ ಅಲ್ಲಿಂದ ಎಸ್ಕೇಪ್ ಆಗ್ತಿದ್ದಾರೆ. ನಂತರ ಈ ಕಡೆ ಹಿತ ಕೂಡ ಸರಿ ಆಯ್ತು, ನೀನ್ ಧ್ಯಾನದಲ್ಲಿ ಕುತ್ಕೋ ಅಂತ ಹೇಳಿ ಸುಂದ್ರಿಗೆ ಹೇಳ್ತಾರೆ. ತಕ್ಷಣ ಈ ಕಡೆ ಅಲರ್ಟ್ ಆಗ್ಬಿಡ್ತಾರೆ ಪೂಜಾ ಮತ್ತೆ ಇಲ್ಲಿ ಹಿತ. ಹಿತ ಧ್ಯಾನದಲ್ಲಿ ಕುಳಿತಾಗ ನಾಟಕ ಮಾಡ್ತಿದ್ರೆ ಪೂಜಾ ನಿಂತಲ್ಲೇ ನಿಂತ್ಕೊಂಡಿದ್ದಾಳೆ, ಶ್ರೇಷ್ಠ ಮುಗೀತು ನಿನ್ ಕತೆ ಅಂತ. ಈ ಕಡೆ ಸುಂದ್ರಿ ಎಲ್ಲಿ ಹೋದೆ ನೀನು ಅಂತ ತಿರ್ಕೋಬೇಕು, ಭಾಗ್ಯ ನೋಡೇ ಬಿಡ್ತಾಳೆ. ಭಾಗ್ಯನ ನೋಡಿ ಶಾಕ್ ಆಗ್ತಿದ್ರೆ ಭಾಗ್ಯ ಏನಪ್ಪ ಇದೆಲ್ಲ ಅಂತ ಭಾಗ್ಯನೂ ಇದನ್ನೆಲ್ಲ ನೋಡಿ ಶಾಕ್ ಆಗ್ತಿದ್ದಾರೆ. ಆ ಕಡೆ ಫುಲ್ ಕೆಂಡಾಮಂಡಲ ಆಗ್ಬಿಡ್ತಾರೆ. ಕುಸುಮ ಆಂಟಿ ಏನಿದು, ಈ ಹುಡುಗಿಗೆ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಹಾಗೆ ಹೀಗೆ ಅಂತ. ಅಷ್ಟರಲ್ಲಿ ಧರ್ಮಾಂಕಲ್ ಬರ್ತಾರೆ, ಏನಾಯ್ತು ಏನು ಅಂದಾಗ ಪೂಜಾ ಮದುವೆ ಆಗೋ ಹುಡುಗಿ ಅಂಥದ್ರಲ್ಲಿ ಎಲ್ಲೂ ಹೇಗಿರಬೇಕು ಅಂತ ಗೊತ್ತಿಲ್ಲ, ನಮ್ಮ ಸೊಸೆ ನೋಡಿ ಹೇಗಿದ್ದಾಳೆ, ಆದರೆ ಇವಳಿಗೆ ಸು ಸುನಂದ್ ಅವ್ರಿಗೆ ಏನು ಕ ಹೇಳ್ಕೊಟ್ಟಿದ್ದಾರೋ ಏನು, ಬರೀ ಬೀದಿ ಬೀದಿ ತಿರ್ಗೋದೆ, ಮದುವೆ ಮಾಡಿ ಕಳಿಸಿದ್ರೆ ಮದುವೆ ಆಗಬೇಕು ಅವಳು, ಈ ರೀತಿಯೆಲ್ಲ ನಡ್ಕೋತಾರ, ಬರಲಿ ಅವಳು ಅಂತ ಹೇಳ್ತಿದ್ರೆ ನಿನ್ಗೆ ಯಾಕೆ, ಅವ್ರ ಮನೆಯವ್ರು ಇದ್ದಾರೆ ಅಲ್ವಾ ನೋಡ್ಕೊಳ್ಳೋದಕ್ಕೆ ಅಂತ ಹೇಳ್ತಿದ್ದಾರೆ. ಏನ್ರಿ ಮದುವೆ ಆಗಿ ಹೋದ್ಮೇಲೆ ಅವ್ರು ತರ ತವರ್ ಮನೆಯವ್ರನ್ನಲ್ವಾ ಬೈಯೋದು, ತವರ್ ಮನೆ ಮರ್ಯಾದೆ ಏನಾಗಬೇಡ ಅಂತ ಕುಸುಮ ಆಂಟಿ ಹೇಳ್ತಿದ್ರೆ ಈ ಕಡೆ ಧರ್ಮ ಅಂಕಲ್ ಮೊದಲು ನಿನ್ನ ಮನೆ ನೋಡ್ಕೊ, ನಿನ್ನ ಮನೇಲೇ ಸರಿ ಇಲ್ಲ ಅಂತ ಹೇಳಿದ್ಮೇಲೆ ಕಣ್ ಕಂಡೋರ್ ಮನೆ ಕಾವಲಿಲಿ ಏನು ಹುಡುಕ್ತಾ ಇದ್ಯಾ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರ ನೀವು ಅಂದಾಗ ಹೌದು ನಿನ್ನ ಮನೆ ದೋಸೆನೇ ತೂತಿದೆ, ಮತ್ತೊಬ್ಬರ ಮನೆ ದೋಸೆ ಬಗ್ಗೆ ಮಾತಾಡೋ ಯೋಗ್ಯತೆ ನಮಗೇನಿದೆ ಅಂತ ಹೇಳಿ ಕೆಂಡಾಮಂಡಲ ಆಗ್ಬಿಡ್ತಾರೆ. ಎಂದೂ ಕೂಡ ಈ ರೀತಿ ಮಾತನಾಡಿರಲಿಲ್ಲ ಧರ್ಮ ಅವರು, ಕುಸುಮ ಅವ್ರ ಮೇಲೆ ರೇಗಿರಲಿಲ್ಲ. ಆದರೆ ಇವತ್ತು ಕುಸುಮ ಅವ್ರ ಮೇಲೆ ರೇಗ್ತಿರುವುದನ್ನ ನೋಡಿದ್ದೆ ಕುಸುಮ ಅವ್ರಿಗೆ ಶಾಕ್ ಆಗ್ತದೆ, ಯಾಕೆ ಏನಾಯಿತು, ಯಾಕೆ ಇವರು ಈ ರೀತಿ ನಡ್ಕೋತಿದ್ದಾರೆ ಅಂತ. ಹಾಗಿದ್ರೆ ಏನಾಗುತ್ತೆ, ಫೈನಲಿ ಭಾಗ್ಯ ಮುಂದೆ ಸತ್ಯ ಖಂಡಿತವಾಗ್ಲೂ ತೆರೆದುಕೊಳ್ತಾ ಇದೆ. ಈ ಕಡೆ ಶ್ರೇಷ್ಠ ಹೋಗ್ತಿದ್ದಾಗೆ ಈಕೆ ಮದುವೆ ಆಗೋ ಹುಡುಗ ಆಲ್ರೆಡಿ ಮದುವೆ ಆಗಿ ಎರಡು ಮಕ್ಕಳಿದ್ದಾರೆ ಅನ್ನೋ ಸತ್ಯ ಗೊತ್ತಾಗ್ತಿದ್ದಾಗೆ ಭಾಗ್ಯ ಕೆಂಡಾಮಂಡಲ ಆಗ್ತಾರೆ. ಶ್ರೇಷ್ಠನ ಪ್ರಶ್ನೆ ಮಾಡ್ತಿದ್ದಾರೆ, ಈ ನಿನಗೆ ಮಾನ ಮರ್ಯಾದೆ ಇಲ್ವಾ ಅಂತ. ಹಾಗಿದ್ರೆ ಇಬ್ಬರ ನಡುವೆ ಚುಟಾಪಟಿ ಶುರು ಆಗೋದ್ರ ಜೊತೆಗೆ ಏನೆಲ್ಲ ಆಗತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.